ವೀಕ್ಷಕರೇ, ಅಪ್ಪ ಮಗನ ಕೊಲ್ಲಿಸಿದ, ಮಗ ಅಪ್ಪನ ಕೊಲ್ಲಿಸಿದ, ಹೊಡೆದಾಟ, ಬಡಿದಾಟ, ಅನೈತಿಕ ಸಂಬಂಧಗಳು, ಹೀಗೆ ಹತ್ತು ಹಲವಾರು ಅಪರಾಧ ಕೃತ್ಯಗಳನ್ನ ನಾವು ಪ್ರತಿದಿನ ನೋಡ್ದಾನೆ ಇರ್ತೀವಿ. ಆದರೆ ಕೆಲವೊಮ್ಮೆ ಗಂಡ ಹೆಂಡತಿಯನ್ನ, ಹೆಂಡತಿ ಗಂಡನನ್ನ ಕೊಲ್ಲುವ ಪ್ರಕರಣಗಳು ಕಾಣಸಿಗುತ್ತವೆ. ಈಗ ನಡೆದಿರುವುದು ಅದೇ. ಮೊದಲೆಲ್ಲ ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಅಂತ ಹೇಳ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿಯ ಜಗಳ ಉಂಡು ಮಲಗುದ್ರು ಮುಗಿಯಲ್ಲ ಅನ್ನೋ ರೀತಿ ಆಗಿದೆ. ಸದ್ಯ ಬೆಂಗಳೂರಿನ H S R layout police ಠಾಣಾ ವ್ಯಾಪ್ತಿ ಪ್ರದೇಶದಲ್ಲಿ ನಿವೃತ್ತ ಡಿಜಿ ಮತ್ತು ಐಜಿಪಿ ಆಗಿದ್ದ Om prakash ಅವರನ್ನು ಸ್ವತಃ ಹೆಂಡತಿಯೇ ಕಣ್ಣಿಗೆ ಮೆಣಸಿನ ಪುಡಿಯನ್ನ ಎರಚಿ ಮೈಗೆಲ್ಲ ಹಗ್ಗವನ್ನ ಕಟ್ಟಿ ಗಾಜಿನ ವಸ್ತುವಿನಿಂದ ಹಾಗೂ ಚಾಕುವಿನಿಂದ ಇರಿದು ಕೊಂದಿರುವ ಘಟನೆ ನಡೆದಿದೆ. ಆ ಪ್ರಕರಣದ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುಂಚೆ ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ಗಿರೀಶ್ ವಸಿಷ್ಠ. ವೀಕ್ಷಕರೇ, ಟೆಕ್ನಾಲಜಿ ಎಷ್ಟೇ ಇಂಪ್ರೂವ್ ಆದರೂ, ಎಷ್ಟೇ ಹಣ ಐಶ್ವರ್ಯ ಇದ್ರೂ ಕೆಲವೊಂದು ಸಲಿ ಬುದ್ಧಿ ಕೈ ಕೊಡುತ್ತೆ. ಈ ಬುದ್ಧಿ ಅನ್ನೋದು ಕೈ ಕೊಟ್ಟಾಗ ಇಂತಹ ಕೃತ್ಯಗಳು ಆಗುತ್ತೆ. ಹಾಗೆ ಮನುಷ್ಯ ಸಂಬಂಧಗಳನ್ನ ಕಂಟ್ರೋಲ್ ಮಾಡಕ್ಕೆ ಯಾವ ಟೆಕ್ನಾಲಜಿಯಿಂದನೂ ಸಾಧ್ಯ ಇಲ್ಲ. ಏಕೆಂದರೆ ಅದು ಅವರವರ ವೈಯಕ್ತಿಕ ನಿರ್ಧಾರಗಳನ್ನು ಅವಲಂಬಿಸಿರುತ್ತೆ ಅನ್ನೋ ವಿಚಾರವನ್ನ ನಾವು ಒಪ್ಪಲೇಬೇಕು. ಮೊದಲಿಗೆ ನಿವೃತ್ತ ಡಿಜಿ ಐಜಿಪಿ ಆಗಿದ್ದ Om prakash ಅವರ ಬಗ್ಗೆ ತಿಳಿಯೋದಾದರೆ, ಅರವತ್ತೆಂಟು ವರ್ಷದ Om prakash ಅವರು ಮೂಲತಃ ಬಿಹಾರ ರಾಜ್ಯದವರು. ಅವರು ಭೂವಿಜ್ಞಾನ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದರು. ಅವರು ಪಲ್ಲವಿ ಅನ್ನುವರನ್ನು ವಿವಾಹವಾಗ್ತಾರೆ. ಅವರಿಗೆ ಇಬ್ಬರು ಮಕ್ಕಳಿದ್ದು, ಒಂದು ಗಂಡು ಮತ್ತೆ ಇನ್ನೊಂದು ಹೆಣ್ಣು. ಸದ್ಯ ಮಗನ ಕಂಪ್ಲೇಂಟ್ನ ಆಧಾರದ ಮೇಲೆ ಪೊಲೀಸರು ಕೇಸನ್ನ ದಾಖಲಿಸಿಕೊಂಡಿದ್ದು ತನಿಖೆಯನ್ನ ಆರಂಭಿಸಿದ್ದಾರೆ. Om prakash ಅವರು ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ ಭಾರತೀಯ ಪೊಲೀಸ್ ಸೇವೆ I P S ಅಧಿಕಾರಿಯಾಗಿದ್ದರು. ಎರಡು ಸಾವಿರದ ಹದಿನೈದರ ಮಾರ್ಚ್ನಲ್ಲಿ ಕರ್ನಾಟಕ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಾಗಿ ನೇಮಕಗೊಳ್ತಾರೆ. ಇತ್ತೀಚೆಗೆ ನಿವೃತ್ತರಾಗುವ ಮೊದಲು ಅವರು ಅಗ್ನಿಶಾಮಕ ಹಾಗೂ ತುರ್ತು ಸೇವೆಗಳು ಮತ್ತು ಹೋಮ್ ಗಾರ್ಡ್ಸ್ ಇಲಾಖೆಯಲ್ಲೂ ಸಹ ಕಾರ್ಯವನ್ನು ನಿರ್ವಹಣೆ ಮಾಡಿರ್ತಾರೆ. ಕೊಲೆಗೆ ಕಾರಣಗಳೇನು ಎಂದು ನೋಡುವುದಾದರೆ, ಕೊಲೆಗೆ ಹಲವು ಕಾರಣಗಳು ನಮಗೆ ಕಾಣ ಸಿಗ್ತಾ ಇದೆ. ಮಂಗಳವಾರ ಮಧ್ಯಾಹ್ನ Om prakash ಮತ್ತು ಪಲ್ಲವಿ ನಡುವೆ ಜಮೀನಿನ ವಹಿವಾಟು ಸಂಬಂಧಿತ ವಿಷಯದಲ್ಲಿ ತೀವ್ರವಾದ ಜಗಳವಾಗುತ್ತೆ. ಮಾಹಿತಿಗಳ ಪ್ರಕಾರ Om prakash ಅವರ ಹೆಂಡತಿ ಪಲ್ಲವಿ ಮಾನಸಿಕ ಅಸ್ವಸ್ಥರಾಗಿದ್ರು, ದಿನಾ ಜಗಳವನ್ನ ಆಡ್ತಿದ್ರು. ಅವರ ಗಂಡ Om prakash ಅವರು ತಮ್ಮ ಆಸ್ತಿಯನ್ನು ಅವರ ತಂಗಿಗೆ ಅಥವಾ ಸಂಬಂಧಿಕರಿಗೆ ನೀಡಿದ ವಿಚಾರವಾಗಿ ಪಲ್ಲವಿ ಮತ್ತು ಅವರ ಮಗಳು ಹೆಚ್ಚು ಒತ್ತಡವನ್ನು Om prakash ಅವರ ಮೇಲೆ ಹಾಕ್ತಾ ಇದ್ರು. ಹಾಗೆ ಮತ್ತೊಂದು ವಿಷಯ ಏನು ಅಂತ ಅಂದ್ರೆ, ಚಿಕ್ಕಮಗಳೂರಿನ ಒಂದು ಮಹಿಳೆಯ ಜೊತೆ ಇವರಿಗೆ ಸಂಬಂಧ ಕೂಡ ಇತ್ತು. ಈ ವಿಷಯವಾಗೂ ಸಹ ಅವರೊಂದಿಗೆ ಹೆಚ್ಚು ಜಗಳವನ್ನ ಆಡ್ತಾ ಇದ್ರು ಅನ್ನೋ ಒಂದು ವಿಚಾರ ಈಗ ಬೆಳಕಿಗೆ ಬಂದಿದೆ.
ನಂತರ ಆ ಜಗಳ ವಿಕೋಪಕ್ಕೆ ತಿರುಗಿ ಕೊಲೆಯ ಮೂಲಕ ಅಂತ್ಯಗೊಂಡಿದೆ. ಕೊಲೆಗೆ ಹಲವಾರು ಕಾರಣಗಳು ಸದ್ಯ ಚರ್ಚೆಗೆ ಗ್ರಾಸವಾಗ್ತಿದೆ. ಅದೇನೇ ಇದ್ರೂ ಪೊಲೀಸರ ಸ್ಪಷ್ಟ ತನಿಖೆಯ ನಂತರವೇ ಕೊಲೆಯ ಅಸಲಿ ವಿಷಯ ಏನು ಅನ್ನೋದು ಬೆಳಕಿಗೆ ಬರಬೇಕಿದೆ. ಕೊಲೆ ಹೇಗೆ ನಡೆಯಿತು ಎನ್ನುವುದರ ಬಗ್ಗೆ ತಿಳಿಯೋದಾದರೆ, ಮಾಜಿ ಪೊಲೀಸ್ ಅಧಿಕಾರಿ Om prakash ಅವರು ಮನೆಯಲ್ಲೇ ಮೃತರಾದ ಬಗ್ಗೆ ಮಾಹಿತಿಯನ್ನು ಪಡೆದ ಪೊಲೀಸ್ ಅಧಿಕಾರಿಗಳು ಅವರ ಮಗನ ಕಂಪ್ಲೇಂಟ್ನ ಆಧಾರದ ಮೇಲೆ ಬೆಂಗಳೂರು ನಗರದ ಅವರ ಮನೆಗೆ ಭೇಟಿಯನ್ನ ನೀಡ್ತಾರೆ. ಭೇಟಿಯನ್ನ ನೀಡಿ ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ. ಕೊಲೆ ನಡೆದ ನಂತರ Om prakash ಅವರ ಹೆಂಡತಿ ಪಲ್ಲವಿಯ ಪೊಲೀಸರಿಗೆ ಮಾಹಿತಿಯನ್ನ ನೀಡಿರ್ತಾರೆ. ಅವರ ಒಂದು ಪೊಲೀಸ್ ಸ್ನೇಹಿತರ ಹೆಂಡತಿಗೆ ಕರೆ ಮಾಡಿ ಆ ವಿಷಯಗಳನ್ನ ಹೇಳ್ತಾರೆ. ಹಾಗೂ I killed monster ಅಂತ ಹೇಳಿ ಒಂದು ವಾಟ್ಸಪ್ ಗ್ರೂಪ್ಗೆ ಮೆಸೇಜ್ ಅನ್ನು ಸಹ ಅವರು ಕಳಿಸ್ತಾರೆ. ಇಂತಹ ಮಾಹಿತಿಗಳು ಸದ್ಯ ಲಭ್ಯ ಆಗ್ತಾ ಇದೆ. ಅಲ್ಲಿ ಆಗಿದ್ದಾದ್ರೂ ಏನು ಎನ್ನುವುದನ್ನು ನೋಡೋದಾದ್ರೆ, ಮೊದಲಿಗೆ ಅವರು Om prakash ಕಣ್ಣಿಗೆ ಮೆಣಸಿನಕಾಯಿ ಪುಡಿಯನ್ನ ಎರಚಿ ನಂತರ ಅವರ ಕೈ ಮತ್ತು ಕಾಲುಗಳಿಗೆ ಹಗ್ಗವನ್ನ ಕಟ್ತಾರೆ. ಅಲ್ಲೇ ಇದ್ದ ಒಂದು ಗಾಜಿನ ಬಾಟಲಿಯಿಂದ ಅವರ ಹೊಟ್ಟೆಗೆ ಸುಮಾರು ಐದರಿಂದ ಆರು ಬಾರಿ ಚುಚ್ಚಿ ನಂತರ ಮತ್ತೆ ಚಾಕುವಿನಿಂದ ಚುಚ್ಚಿ ಬರ್ಬರವಾಗಿ ಅವರ ಹೆಂಡತಿ ಪಲ್ಲವಿ ಅವರ ಗಂಡ Om prakash ಅವರನ್ನು ಕೊಲೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಪ್ರಾಥಮಿಕ ಹಂತದ ಪೊಲೀಸ್ ತನಿಖೆಯಿಂದ ಲಭ್ಯವಾಗ್ತಾ ಇದೆ. ಇದರಲ್ಲಿ ಒಂದು ಸ್ಪಷ್ಟವಾದ ವಿಚಾರವೇನು ಅಂತ ಅಂದ್ರೆ, ಕೆಲವೊಂದು ವಿಷಯವಾಗಿ Om prakash ಅವರ ಹೆಂಡತಿ ಪಲ್ಲವಿ ಗಂಡನ ವಿರುದ್ಧ ಕಂಪ್ಲೇಂಟ್ ಅನ್ನ ಪೊಲೀಸ್ ಸ್ಟೇಷನ್ಗೆ ಕೊಡಲು ಹಲವಾರು ಬಾರಿ ಪೊಲೀಸ್ ಸ್ಟೇಷನ್ನ ಮೆಟ್ಟಲನ್ನ ಹತ್ತಿರ್ತಾರೆ. ಆದರೆ ಈ Om prakash ರಾವ್ ಅವರು ಕೆಲವು ಅಧಿಕಾರಿಗಳ ಸಹಾಯದಿಂದ ಆ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿಸಿಕೊಳ್ಳುವುದಾಗಲಿ ಅಥವಾ ಎಫ್ ಐ ಆರ್ ಹಾಕುವುದಕ್ಕೆ ಬಿಟ್ಟಿರಲಿಲ್ಲ. ಏಕೆಂದರೆ ಈ ರೀತಿ ಡಿ ಜಿ ಮತ್ತು I G P ಅವರ ಮೇಲೆ ಅಕ್ಯೂಸೇಷನ್ ಅಥವಾ ಆರೋಪಗಳು ಬರುವುದು ಸರ್ವೇ ಸಾಮಾನ್ಯ. ಅದು ಕೂಡ ಹೆಂಡತಿಯಿಂದಲೇ ಅಂತ ಅಂದಾಗ ಸಾಧಾರಣವಾಗಿ ಎಲ್ಲ ಆಫೀಸರ್ಗಳು ಅವಾಯ್ಡ್ ಮಾಡ್ತಾರೆ. ಆದರೆ ಪೊಲೀಸ್ ಅವರು ಏನಾದರೂ ಆ ಒಂದು ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿಕೊಂಡು ಸೂಕ್ತವಾದ ತನಿಖೆಯನ್ನು ನಡೆಸಿದ್ದಿದ್ರೆ ಎಲ್ಲೋ ಒಂದು ಕಡೆ ಈ ತರಹದ ಒಂದು ಕೊಲೆಯ ಕೃತ್ಯ ನಡೀತಾ ಇರಲಿಲ್ಲ ಅನ್ನೋದು ಕೆಲವರ ವಾದ. ವೀಕ್ಷಕರೇ, ಈ ಸಿಟ್ಟು, ಕೋಪ, ಸೇಡು ಅನ್ನೋದು ಮನುಷ್ಯನನ್ನ ಯಾವ ಹಂತದಿಂದ ಯಾವ ಹಂತದವರೆಗೂ ಸಹ ತೆಗೆದುಕೊಂಡು ಹೋಗುತ್ತೆ. ಅದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ಅಷ್ಟೆ. ಪೊಲೀಸ್ ವ್ಯವಸ್ಥೆಯಲ್ಲಿ ಇದ್ದು ಇಂತಹ ಅದೆಷ್ಟೋ ಜಗಳಗಳನ್ನು, ಕೊಲೆಯ ಪ್ರಕರಣವನ್ನು ಭೇದಿಸಿದ Om prakash ಅವರು ಅವರ ಮನೆಯಲ್ಲೇ ನಡೆದ ಈ ಒಳಸಂಚಿನ ಬಗ್ಗೆ ತಿಳಿಯುವಲ್ಲಿ ವಿಫಲರಾದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಚಂದ್ರನ ಮೇಲೆ ಮನುಷ್ಯ ಹೋಗಿ ಬಂದ್ರು, ಟೆಕ್ನಾಲಜಿ ಎಷ್ಟೇ ಇಂಪ್ರೂವ್ ಆದರೂ ಈ ಕುಟುಂಬದಲ್ಲಿನ ಜಗಳಗಳಿಗೆ ಒಂದು ತಾರ್ಕಿಕ ಅಂತ್ಯ ಅನ್ನೋದು ಸಿಗೋ ಲಕ್ಷಣಗಳೇ ಕಾಣ್ತಾ ಇಲ್ಲ ವೀಕ್ಷಕರೇ.
ಯಾವುದೋ ಒಂದು ಕ್ಷುಲ್ಲಕ ಅಥವಾ ಚಿಕ್ಕ ಕಾರಣಕ್ಕೆ ಶುರುವಾದ ಈ ರೀತಿಯ ಜಗಳಗಳು ಕೊನೆಗೆ ಕೊಲೆಯಲ್ಲಿ ಅಂತ್ಯಗೊಳ್ತಾ ಇದೆ. ವೀಕ್ಷಕರೇ, ಎಲ್ಲೋ ಒಂದು ಎಜುಕೇಶನ್ ಇಲ್ಲದ ಕುಟುಂಬದಲ್ಲಿ ಈ ರೀತಿ ಆದರೆ ಏನೋ ಒಂದು ದಡ್ಡತನದಿಂದ ಈ ತರಹದ ಒಂದು ಕೃತ್ಯ ಆಗಿದೆ ಅಂತ ಸುಮ್ಮನಾಗಬಹುದು. ಆದರೆ ಈ ರೀತಿ ಪೊಲೀಸ್ ಮಹಾನಿರ್ದೇಶಕರಾಗಿ, I P S ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಇಂತಹ ವ್ಯಕ್ತಿಯ ಕುಟುಂಬದಲ್ಲಿ ಈ ರೀತಿ ಆದರೆ ಜೀವನದ ಮೌಲ್ಯಗಳಿಗೆ ಬೆಲೆನೇ ಇಲ್ವಾ? ಬರೀ ಹಣ, ಆಸ್ತಿ, ಅಧಿಕಾರನೇ ಇವರಿಗೆ ಸಾಕ? ಅದೇ ರೀತಿ ಎಷ್ಟೇ ಎಜುಕೇಶನ್ ಅನ್ನ ಓದಿದ್ರೂ ಅದರಿಂದ ಆದ ಉಪಯೋಗಗಳೇನು ಅನ್ನೋ ಒಂದು ಪ್ರಶ್ನೆ ಎದ್ದು ಕಾಣ್ತಾ ಇದೆ. ನಿಮಗೆ ನಿಮ್ಮ ಮನೆಯವರ ಜೊತೆ ಯಾವುದಾದರೂ ವಿಷಯಕ್ಕೆ ಜಗಳ ಅಥವಾ ಸಿಟ್ಟು ಬಂದರೆ ಸ್ವಲ್ಪ ಯೋಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಯಾಕೆ ಅಂದರೆ ನಾವು ತೆಗೆದುಕೊಳ್ಳುವ ನಿರ್ಧಾರಗಳೇ ನಮ್ಮ ಜೀವನಕ್ಕೆ ಬಹು ಮುಖ್ಯ. ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಮತ್ತೆ ಬರುತ್ತಾ ಅನ್ನೋ ಒಂದು ಗಾದೆ ಮಾತಿನ ಹಾಗೆ ಈ ತರಹದ ಕೃತ್ಯಗಳು ಒಮ್ಮೆ ನಡೆದಾದ ಮೇಲೆ ನಾವು ಪಶ್ಚಾತ್ತಾಪ ಪಟ್ಟರೆ ಯಾವುದೇ ಪ್ರಯೋಜನವಿಲ್ಲ ವೀಕ್ಷಕರೇ. ಶಿಕ್ಷೆಯನ್ನ ಅನುಭವಿಸಲೇಬೇಕು, ಅದನ್ನು ಬಿಟ್ಟರೆ ಯಾವುದೇ ದಾರಿ ಇಲ್ಲ ಅನ್ನುವಂತೆ ಆಗುತ್ತದೆ. ಹೀಗಾಗಿ ಸ್ವಲ್ಪ ಯೋಚಿಸಿ ಜೀವನವನ್ನು ನಡೆಸಬೇಕಿದೆ. ಇದಾಗಿತ್ತು ಇವತ್ತಿನ ಸುದ್ದಿ. ನೋಡ್ತಾ ಇರಿ alma news twenty four. ನಮಸ್ಕಾರ.